ನನ್ನ ಬಾಲ್ಯದ ಗೆಳೆಯನ್ ಜೊತೆ ನನ್ನ ಮದುವೆ ಗೊತ್ತಾಗಿದೆ. ನಿನ್ನೆ ತಾನೇ ನಿಶ್ಚಿತಾರ್ಥ ಆಯ್ತು.
ನಮಸ್ಕಾರ ವೀಕ್ಷಕರೇ, ಪ್ರತಿಯೊಂದು ಸಿನಿಮಾಗಳಲ್ಲಿಯೂ ಅದ್ಭುತ ಕಥೆಯ ಜೊತೆಗೆ ಹೀರೋ ಹೀರೋಯಿನ್ ಕೂಡ ಪ್ರಮುಖ ಆಕರ್ಷಣೆಯಾಗಿರ್ತಾರೆ. ಸಾಕಷ್ಟು ಅಭಿಮಾನಿಗಳು ತಮ್ಮ ನೆಚ್ಚಿನ ತಾರಾ ಜೋಡಿಯನ್ನ ನೋಡಲೆಂದೇ ಚಿತ್ರಮಂದಿರಕ್ಕೆ ಬರ್ತಾರೆ. ಚಂದನವನದಲ್ಲಿ ಒಂದಾದ ಮೇಲೊಂದರಂತೆ ಹಿಟ್ ಸಿನಿಮಾ ನೀಡಿದಂತಹ ಅನೇಕ ಜೋಡಿಗಳಿವೆ. ಇಂದಿನ ವಿಡಿಯೋದಲ್ಲಿ ಹಿಟ್ ಮೇಲೆ ಹಿಟ್ ಸಿನಿಮಾಗಳನ್ನ ನೀಡಿದ ಸ್ಯಾಂಡಲ್ವುಡ್ನ ತಾರಾ ಜೋಡಿಗಳು ಯಾರು ಎಂಬುದನ್ನ ನೋಡೋಣ. Dr. Rajkumar ಮತ್ತು ಲೀಲಾವತಿ. ಕನ್ನಡ ಚಿತ್ರರಂಗ ಕಂಡ ಅಪರೂಪದ ಜೋಡಿ Dr. Rajkumar ಮತ್ತು ಲೀಲಾವತಿ. ಅಣ್ಣವರ ಜೊತೆ ಲೀಲಾವತಿಯವರು ನಾಯಕಿಯಾಗಿ ಮಾತ್ರವಲ್ಲದೆ ಮಗಳಾಗಿ, ಸಹೋದರಿಯಾಗಿ, ನಾದಿನಿಯಾಗಿ, ಸೊಸೆಯಾಗಿ, ಅತ್ತಿಗೆಯಾಗಿ, ಅತ್ತೆಯಾಗಿ ಸಾಕಷ್ಟು ಭಿನ್ನ ಪಾತ್ರಗಳಲ್ಲಿ ನಟಿಸಿದ್ದರು. ಕಪ್ಪು ಬಿಳುಪಿನ ಕಾಲದಲ್ಲೇ ಸೂಪರ್ ಹಿಟ್ ಆಗಿದ್ದ ಈ ಜೋಡಿ ಬರೋಬ್ಬರಿ 46 ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ರು. ಕಣ್ತೆರೆದು ನೋಡು, ಗಾಳಿಗೋಪುರ, ಭಕ್ತ ಕುಂಬಾರ ಸೇರಿದಂತೆ ಸಾಕಷ್ಟು ಹಿಟ್ ಚಿತ್ರಗಳನ್ನ ಈ ಜೋಡಿ ನೀಡಿದೆ. ವಿಷ್ಣುವರ್ಧನ್ ಮತ್ತು ಸುಹಾಸಿನಿ. 1984ರಲ್ಲಿ ತೆರೆಕಂಡ ಡಾಕ್ಟರ್ ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶನದ ಬಂಧನ ಸಿನಿಮಾ ಮೂಲಕ ಒಂದಾದ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಸುಹಾಸಿನಿ ಜೋಡಿ ಮೊದಲ ಸಿನಿಮಾದಲ್ಲೇ ಸೂಪರ್ ಹಿಟ್ ಜೋಡಿ ಎನಿಸಿಕೊಂಡಿತ್ತು. ಆನಂತರ ಈ ಜೋಡಿ ಸುಪ್ರಭಾತ, ಮುತ್ತಿನ ಹಾರ, ಹಿಮಪಾತ, ಹೆಂಡತಿ ಹೇಳ್ತೀನಿ, ಮಾತಾಡ್ ಮಾತಾಡ್ ಮಲ್ಲಿಗೆ, ಸ್ಕೂಲ್ ಮಾಸ್ಟರ್ ಚಿತ್ರಗಳಲ್ಲಿ ಒಟ್ಟಿಗೆ ನಟಿಸಿ ಸಿನಿ ರಸಿಕರ ಮನಗೆದ್ದರು. ಅನಂತ್ನಾಗ್ ಮತ್ತು ಲಕ್ಷ್ಮಿ. ಅನಂತ್ನಾಗ್ ಮತ್ತು ಲಕ್ಷ್ಮಿ ಜೋಡಿ ಚಂದನವನದ ಚಂದದ ಜೋಡಿಗಳಲ್ಲೊಂದು. ಮಧ್ಯಮ ವರ್ಗದ ಹಾಗೂ ಜನಸಾಮಾನ್ಯರ ಜೀವನಕ್ಕೆ ಹತ್ತಿರವಾದ ಪಾತ್ರಗಳು ಮತ್ತು ಕಾದಂಬರಿ ಆಧಾರಿತ ಚಿತ್ರಗಳ ಮೂಲಕ ಈ ಜೋಡಿ ಪ್ರೇಕ್ಷಕರಿಗೆ ಮೋಡಿ ಮಾಡಿತ್ತು. ಇವರಿಬ್ಬರು ಚಂದನದ ಗೊಂಬೆ, ಮುದುಡಿದ ತಾವರೆ ಅರಳಿತು, ಬೆಂಕಿಯ ಬಲೆ, ಇಬ್ಬನಿ ಕರಗಿತು ಮುಂತಾದ ಹಿಟ್ ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ದಾರೆ. ಅಂಬರೀಷ್ ಮತ್ತು ಅಂಬಿಕಾ. ಅವಳ ನೆರಳು ಚಿತ್ರದ ಮೂಲಕ ಒಂದಾದ ಅಂಬಿ ಅಂಬಿಕಾ ಜೋಡಿ ನಂತರ ಚಕ್ರವ್ಯೂಹ, ಹಸಿದ ಹೆಬ್ಬುಲಿ, ಚದುರಂಗ, ಅವಳ ನೆರಳು, ಸತ್ಕಾರ, ಮೂರು ಜನ್ಮ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ರು. ಕನ್ನಡದಲ್ಲಿ ಅಂಬಿಕಾ ಮುಖ್ಯ ನಾಯಕಿಯಾಗಿ ನಟಿಸಿದ ಹಾಂಗ್ಕಾಂಗ್ನಲ್ಲಿ ಏಜೆಂಟ್ ಅಮರ್ ಚಿತ್ರದಲ್ಲೂ ಅಂಬಿ ನಾಯಕರಾಗಿದ್ರು. ಈ ಜೋಡಿಯ ಚಳಿ ಚಳಿ ಹಾಡು ಇಂದಿಗೂ ಕನ್ನಡದ ಅದ್ಭುತ ರೊಮ್ಯಾಂಟಿಕ್ ಚಿತ್ರಗೀತೆಗಳಲ್ಲಿ ಒಂದಾಗಿದೆ. ಶಂಕರ್ ನಾಗ್ ಮತ್ತು ಭವ್ಯ. ಕರಾಟೆ ಕಿಂಗ್ ಶಂಕರ್ ನಾಗ್ ಮತ್ತು ಭವ್ಯ ಅವರು 1983ರಲ್ಲಿ ತೆರೆಕಂಡ ಪ್ರಾಣ ಸ್ನೇಹಿತ ಸಿನಿಮಾ ಮೂಲಕ ಮೊದಲ ಬಾರಿಗೆ ತೆರೆ ಹಂಚಿಕೊಂಡ್ರು. ಅನಂತರ ಅಗ್ನಿ ಪರೀಕ್ಷೆ, ಹುಲಿ ಹೆಬ್ಬುಲಿ, ತಾಯಿ ಜಯಬೇರಿ, ಆವೇಶ ಮುಂತಾದ ಚಿತ್ರಗಳಲ್ಲಿ ಒಟ್ಟಿಗೆ ನಟಿಸಿದ್ರು. ಆದರೆ ಸಾಂಗ್ಲಿಯಾನ ಮತ್ತು ಸಾಂಗ್ಲಿಯಾನ 2 ಚಿತ್ರಗಳಲ್ಲಿನ ಈ ಜೋಡಿ ನಟನೆ ತುಂಬಾ ಪ್ರಸಿದ್ಧಿ ಪಡೆಯಿತು. ಶಿವರಾಜ್ ಕುಮಾರ್ ಮತ್ತು ಸುಧಾರಾಣಿ 1986ರಲ್ಲಿ ತೆರೆಕಂಡ ಆನಂದ್ ಚಿತ್ರದ ಮೂಲಕ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮತ್ತು ಸುಧಾರಾಣಿ ಒಟ್ಟಿಗೆ ಚಂದನವನ ಪ್ರವೇಶಿಸಿದ್ರು. ಸುಮಾರು 38 ವಾರಗಳವರೆಗೆ ಪ್ರದರ್ಶನ ಕಂಡ ಈ ಸಿನಿಮಾ ಸೂಪರ್ ಹಿಟ್ ಆಯಿತು. ಅನಂತರ ಮನಮೆಚ್ಚಿದ ಹುಡುಗಿ, ರಣರಂಗ, ಆಸೆಗೊಬ್ಬ ಮೀಸೆಗೊಬ್ಬ, ಮಿಡಿದ ಶ್ರುತಿ ಸೇರಿದಂತೆ ಹಲವು ಚಿತ್ರಗಳಲ್ಲಿ ಈ ಜೋಡಿ ಒಟ್ಟಿಗೆ ನಟಿಸಿತು. ಇವರಿಬ್ಬರು ಅಂದಿನ ಕಾಲದ ಟ್ರೆಂಡಿಂಗ್ ಆನ್ಸ್ಕ್ರೀನ್ ಜೋಡಿಯಾಗಿ ಮಿಂಚಿದ್ರು. ಸುನಿಲ್ ಮತ್ತು ಮಾಲಾಶ್ರೀ 90ರ ದಶಕದಲ್ಲಿ ಚಾಕ್ಲೇಟ್ ಹೀರೋ ಎಂದು ಪ್ರಸಿದ್ಧಿ ಪಡೆದಿದ್ದ ಸುನಿಲ್ ಮತ್ತು ಮಾಲಾಶ್ರೀ ಜೋಡಿ ತುಂಬಾ ಜನಪ್ರಿಯತೆ ಗಳಿಸಿತ್ತು. ಈ ಜೋಡಿ ಮಾಲಾಶ್ರೀ ಮಾಮಾಶ್ರೀ, ಬೆಳ್ಳಿ ಕಾಲುಂಗುರ, ನಗರದಲ್ಲಿ ನಾಯಕರು, ಸಿಂಧೂರ ತಿಲಕ, ಮರಣ ಮೃದಂಗ ಮುಂತಾದ ಚಿತ್ರಗಳಲ್ಲಿ ನಟಿಸಿ ಹೆಸರುವಾಸಿಯಾಗಿದ್ರು. ಸದ್ಯ ಸುನಿಲ್ ನಮ್ಮೊಂದಿಗಿಲ್ಲ. ದರ್ಶನ್ ಮತ್ತು ರಕ್ಷಿತಾ 2005ರಲ್ಲಿ ತೆರೆಕಂಡ ಕಲಾಸಿಪಾಳ್ಯ ಚಿತ್ರದಿಂದ challenging star darshan ಮತ್ತು ಕ್ರೇಜಿ ಕ್ವೀನ್ ರಕ್ಷಿತಾ ಜೋಡಿ ಮೊದಲ ಬಾರಿಗೆ ತೆರೆ ಹಂಚಿಕೊಂಡ್ರು. ಮುಂದೆ ಈ ಜೋಡಿ ಅಯ್ಯ, ಸುಂಟರಗಾಳಿ, ಮಂಡ್ಯ ಚಿತ್ರದಲ್ಲಿ ಒಟ್ಟಿಗೆ ಕಾಣಿಸಿಕೊಂಡಿತು. ಇವರಿಬ್ಬರು ನಟಿಸಿದ ಎಲ್ಲಾ ಚಿತ್ರಗಳು ಬಾಕ್ಸ್ ಆಫೀಸ್ನಲ್ಲಿ ಯಶಸ್ವಿಯಾದವು ಮತ್ತು ದರ್ಶನ್ ರಕ್ಷಿತಾ ಕೆಮಿಸ್ಟ್ರಿ ಮನೆ ಮಾತಾಗಿತ್ತು. ಯಶ್ ಮತ್ತು ರಾಧಿಕಾ ನಾಯಕ ನಾಯಕಿಯಾಗಿ ನಟಿಸಿದ ಮೊದಲ ಚಿತ್ರ ಮೊಗ್ಗಿನ ಮನಸ್ಸುದಿಂದ ಒಂದಾದ ಯಶ್ ರಾಧಿಕಾ ಜೋಡಿ ಮುಂದೆ drama, Mr and Mrs Ramachari, Santhu straight forward ಚಿತ್ರಗಳಲ್ಲಿ ನಟಿಸಿದ್ರು. ಒಂದರ ನಂತರ ಒಂದು ಯಶಸ್ವಿ ಚಿತ್ರಗಳನ್ನ ನೀಡಿದ್ದ ಈ ಜೋಡಿ ಮುಂದೆ ನಿಜ ಜೀವನದಲ್ಲೂ ಕೂಡ ಒಂದಾದ್ರು. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.